ಪರಮ ಪೂಜ್ಯ ಸಮಸ್ತ ಶಿವಯೋಗಿ ಅಪ್ಪರವರ ಪವಿತ್ರವಾದ ಪಾದಾರವಿಂದಗಳಲ್ಲಿ ಪರಮಪೂಜ್ಯ. ಇಲ್ಲಿಯವರೆಗೆ ನಮ್ಮ ನಿಮ್ಮೆಲ್ಲರಿಗೂ ನಿಜವಾದ ಸುಖ ಶಾಂತಿ ಎಲ್ಲಿ ಐತೆ ಅನ್ನೋದನ್ನು ತಿಳಿಸಿಕೊಟ್ಟಂಥ ಎಲ್ಲ ಪೂಜ್ಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪುಣ್ಯಾತ್ಮರ ಅಂತರಾತ್ಮಕ್ಕೂ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಜೀವನದ ಉದ್ದೇಶ ಏನೈತಿ, ಎದಕ್ಕೆ ಬಂದೇವಿ ನಾವು? ಪ್ರತಿಯೊಬ್ಬರು ಹುಟ್ಟಿ ಎದಕ್ಕೆ ಬಂದೇವು ನಾವು? ಎಲ್ಲ ಜೀವಿಗಳು, ಪ್ರತಿಯೊಂದು ಜೀವಿಗಳು ಏನು ಬೇಕಾಗೈತಿ ನಮಗೆ? ಅದು ಬೇಕಾದದ್ದು ನೆನಪಿನಾಗಿದ್ದೇವೋ ಏನು ಬೇಡಾದದ್ರ ನೆನಪಿನಾಗಿದ್ದೇವೋ ಅಂತ. ಮುಂಜಾನೆ ಸಂಜೆ ಮಟ್ಟ ಏನು ನೆನಪು ಮಾಡ್ತೇವೆ ನಾವು? ವಿಷಯಗಳ ನೆನಪು ಮಾಡ್ತೇವೆ. ಅದ್ರಾಗ ನಮ್ಗೆ ಬೇಕಾದದ್ದು ಐತೆ, ಅದ್ರಾಗ ಇದ್ದಿದ್ರೆ ಅವು ಬೇಸರ ಆಗ್ಬೋದಾಗಿತ್ತು. ಬೇಸರಾಗಿ ಎಲ್ಲಿ ಹೋಕ್ಕಿ ನೀವು ಮತ್ತೆ? ಇವು ಯಾವ ಇಲ್ಲದಲ್ಲಿ ಎಲ್ಲಿ ವಿಶ್ರಾಂತಿ ಅಂತೀನಿ ನೀವು? ಇದರಿಂದ ಧನು ಅಥವಾ ಧನು ಉಳಿತೇವೆ ನೋಡ್ಕೊಳ್ಳಿ ನೀವು. ಎಷ್ಟು ಜನ್ಮ ಆಗ್ತೈತಿ ಇದನ್ನು ಭಾಳ ವಿಚಾರ ಮಾಡೋದು. ನಾವು ಏನು ಮಾಡಾಕತ್ತೀವಿ, ಅದರಿಂದ ಏನಾಗಕತ್ತೈತಿ ಅನ್ನೋದನ್ನು ನಾವು ಪರಿಶೀಲನೆ ಮಾಡಿ ನೋಡ್ತೀವಿ. ಅದಕ್ಕೆ ಇದಕ್ಕೆ ಸಂಘ ಬೇಕು. ಅಂಥ ವಿಚಾರವಂತರ ಸಂಘ ಮುಖ್ಯ. ಅಗದಿ ಸರಳ ಆಕೈತಿ ನಮ್ಮ ಸಂಘ. ಅಂಥವ್ರ ಸಂಘ ಇದ್ರೆ ಸಾಕು ನಮ್ಗೆ. ಬೇಕಾದಂಥ ದಡ್ಡದಾನಂದ್ರೂ ಅವನಲ್ಲಿ ಅದು ಪರಿವರ್ತನೆ ಆಗ್ತೈತಿ. ನಾವು ಈಗ ಹೇಳಿ ಹೊಳಿತೈತಿ ನಮಗೆಲ್ಲರಿಗೆ, ಈಗ ಶಾಸ್ತ್ರ ಕೇಳುವಾಗ ಎಲ್ಲರಿಗೆ ಹೌದು ಹೌದು ಅಂತ. ಬಿಡು ಪುರುಷತ್ಲೇ ಆ ಸಂಘ ಎಂಥದ್ದು ಮಾಡ್ತೀವಿ, ಅದರ ಪ್ರಭಾವ ಹೇಳ್ಕೊಂಡ್ಬಿಡ್ತೀವಿ. ನಾವು ಹಂಗೆ ಮಾಡ್ಬೇಕು. ನಾವು ಸಂಘದಂತೆ ಶೃಂಗಾರ, ಸಂಘದ ಪರಿಣಾಮ ಬರುತ್ತೆ. ಅದನ್ನು ಬಿಟ್ಟಿರಕ್ಕಾಕೈತೆ ನಾವು. ಅದಕ್ಕೆ ಅವ್ರ ಪಂಡಿತರು ನಿನ್ನ ಕೇಳಿನ ಅದನ್ನು ಮನ್ಯಾಗ ಹೇಳ್ತೇನೆ ಅಂದ್ರೆ ಹೋತದ. ಯಾವ ಹೆಂಗಾರ ಮಾಡಿ ಮಕ್ಳ್ಯಾಕ ಕೈ ಹಾಕಿ ಹೊಡಿತೈತಿ ನೋಡ. ಮನ್ಯಾಗ ಹೇಳಿ ಬರ್ತೇನೆ ಅಂದ್ರೆ ಹೋತ್ ನೋಡ. ಕೇಳಾತಿದ್ದೆ ನಾನು. ಗೊತ್ತಿಲ್ದಂಗೆ ಬಂದ ಅದು ಮಾಯಾ. ಶಿವಾನಂದ ಅಜ್ಜ ಅವ್ರು ಅಂತಿದ್ರು, ಮಕ್ಳ್ಯಾಕ ಕೈ ಹಾಕಿ ಹೊಡಿತೈತಿ, ಗೊತ್ತು ಮಾಡಿಕೊಟ್ರೆ ಅದಕ್ಕೆ ಯಾಕೆ ಮಾಯಾ ಅಂತಾರೆ. ಯಾವ್ದಾರ ಎಂಬುದಿಂದ ಉಪಕಾರ ಮಾಡೋ ಯಾವಾದಿಂದಾರ ಬಂದು ಅದ್ರಾಗ ಸಿಗಿಸ್ತೈತಿ ನಿಮ್ಗೆ. ಹನುಮಂತ ಲಂಕಾಪಟ್ಟಣಕ್ಕೆ ಹೋಗಿದ್ದಂತ. ಹೋದಾಗ ಅವಾಗ ಎಲ್ಲಿ ಐತಿ ಆ ಕಡೆ ಲಂಕಾಪಟ್ಟಣಕ್ಕೆ ಹೋಗಕ್ಕೆ ದಾರಿ ಅನ್ನೋದು ಗೊತ್ತಾಗಿಲ್ಲ. ಅಡವಿ ಅಡವಿಯಾಗಿ ಇಲ್ಲಿ ಹಂಗೆ ಹೋಗುವಾಗ ಒಬ್ಬ ಧ್ಯಾನಕ್ಕೆ ಕುಂತಿದ್ದ. ಧ್ಯಾನಕ್ಕೆ ಕುಂತವನಿಗೆ ಎಬ್ಸಿರ ಪಾಪ ಬರ್ತೈತಲ್ಲ, ಏನು ಮಾಡೋದು ನೀವು ಅಂತ.
ಅವ್ನು ವಿಚಾರ ಮಾಡಿ ಅಲ್ಲಿ ನೋಡಿದಂಥ ಒಂದು ಗಡಿಗೆ ಇತ್ತಂತ, ಗಡಿಗ್ಯಾಗ ಒಂದಿಷ್ಟು ನೀರು ತುಂಬ್ಕೊಂಡು ಕಲ್ಲು ಇಡಾಕತ್ತಂತ, ಅದು ಕಾಸ್ಬೇಕಂತ. ಅವನು ಮುಂದೆ ಇಟ್ಟು ಎರಡು ಕಲ್ಲು ಹಚ್ಚಿದಂತ ಹಾಕಾಕೊಂಡು ಬೀಳಾಕೈತಿ. ಇವನು ನೋಡಿ ನೋಡಿ ಏ ಕೋತಿ ಇನ್ನೊಂದು ಕಲ್ಲು ಹಚ್ಚ ಅದಕ್ಕಂದ. ಇಷ್ಟ ಅನ್ನೋಬೇಕಾಗಿತ್ತು ಸ್ವಾಮಿ, ಲಂಕಾಪಟ್ಟಣ ಎಲ್ಲಿ ಐತಿ ಅಂದ್ಕೂಡಲೇ ಅವ್ನ ಧ್ಯಾನನೂ ಹೋತಿ. ಈ ರೂಪದಿಂದ ಬಂದು ನಮ್ಮನ್ನು ಉಪಕಾರ ಮಾಡುವ ರೂಪದಿಂದಲೂ ಸಹಿತ ನಮ್ಮನ್ನು ಇದು ಹೊರಗೆ ಇಳಿಸ್ತದೆ ಅಂತ. ಹಂಗಾದ್ರೆ ಎಲ್ಲರೂ ಬಂದ್ಬಿಟ್ಟಾರೆ. ಯಾವ ಹೊತ್ತಿನ್ಯಾಗ ಬರ್ತೈತಿ ನಮಗೆ ಇದೆಲ್ಲ ಗೊತ್ತಿದ್ದವಂಗನ ಹೌದು ಹೌದು ಅನ್ನೋನ ಏನ್ ಎಂತೆಂಥವ್ರನ್ನ ಇದು ದಪ್ಪ ಹಾಕೈತಿ ಜಗತ್ತಿನೊಳಗೆ ಆಗಿ ಹೋಗ್ಯಾರ. ಎಷ್ಟು ಬೇಕಾದ ಎಂತೆಂಥ ಜ್ಞಾನಿ ತರಹರಿ ಶಾಸ್ತ್ರಿ ಅಂಥವು ಇಂಥವು ಇಲ್ಲ ಇಲ್ಲಪ್ಪ ಹೇಳೋರು ಅನ್ನೋರು ಸಹಿತ ಅವನ್ನೆಲ್ಲ ಮತ್ತೆ ಮುಳುಗಿಸಿ ಅಜ್ಞಾನದೊಳಗೆ ತೊಡಗಿಸಿ ಮತ್ತು ಮಾಯ ಮೋಹಕ್ಕೆ ಕೆಡವಿಬಿಡ್ತದೆ. ಭಾಳ ಸೂಕ್ಷ್ಮ ಇರ್ತದೆ. ಪೂರ್ಣ ಸ್ಥಿತಿಯನ್ನು ಹೊಂದುವರೆಗೂ ಅವರ ಸಂಪರ್ಕ ಬೇಕು. ಮ್ಯಾಗ ಸಂಘ ಕೆಡಿಸ್ತದೆ. ಅದಕ್ಕೆ ಸಾಧಕಾವಸ್ಥೆಯೊಳಗೆ ಜಡಬುದ್ಧಿ ಜಡಸಂಗ ವರ್ಜ ಮಾಡಬೇಕು. ವರ್ಜ ಮಾಡಿಲ್ಲ ಅಂದ್ರೆ ಮತ್ತು ಅದು ಕೇಳಿದ್ದೆಲ್ಲ ವ್ಯರ್ಥ. ಏನು ಮಾಡಿದಂಗೆ ಆಯ್ತು ನೀನು ಎಂದಿನಂತೆ ಅಲ್ಲೇ ಅದೇ ಜಾಗಕ್ಕೆ ಹೋಗಿ ಕುಂದಿರ್ತೀವಿ ಮತ್ತು ಅಂತಹ ಸಂಘದಾಗ. ಅದಕ್ಕೆ ಜಾಗ ಬಿಡದ ಹೊರತು ಅಪ್ಪ ಅವ್ರು ಹೇಳ್ತಿದ್ರ ಮೇಲೆ ನಿಮ್ಮ ಅಪ್ಪ ಸತ್ತು ನಿಮ್ಮ ಅವ್ವ ಕೊಟ್ಟು ಕುಂತರು ಹತ್ತುವುದಿಲ್ಲ. ಸ್ಥಾನ ಪ್ರತ್ಯಾಹಾರ ಅಭ್ಯಾಸದ ಸುಳ್ಳು ಬೇಕು. ಅದು ಹೊಂದಿದ ಮ್ಯಾಗಿನ ಮಾತು ಲಾಗು ಮಾಡ್ಕೊಳಕ್ಕೆ ಹೋಗಬೇಡ. ಮನೆಯೇನು ಮಠವೇನು ನೆನೆಯುವವಗೆ ಹೊಂದಿದ ಮ್ಯಾಗಿನ ಮಾತು ದೊಡ್ಡಪ್ಪ ಅದ. ಹೊಂದಕ್ಕಿಂತ ಪೂರ್ವದಲ್ಲೇ ಇದು ಗಟ್ಟಿ ಆಗ್ಬೇಕಾದ್ರೆ ಅಂತಹ ಸಂಘ ನಮಗೆ ಬೇಕು. ಜಡಬುದ್ಧಿ ಜಡಸಂಗ ಬಿಡದೆ ಮಾಡುವ ತರ್ಕ ಹೇಳ್ಯಾರಲ್ಲ ನಿಜಗುಣ ಎಂತ ಒಲಿವನು ತನಗಿನ್ನೆಂತ ಒಲಿವನು. ಮುಂಜಾನೆ ಮಠ ಅಂತ ಅವ್ರ ಸಂಘನ ಐತೆ ನಮ್ಮ ಪರಿಸರ. ಮನೆಯ ತಂದೆ ತಾಯಿಗಳು ಅವರ ಸುತ್ತಮುತ್ತ ಪರಿಸರನೂ ಅದ. ನೀನು ವಿಚಾರ ಮಾಡೋಂಗಿಲ್ಲ, ಎಂದು ಉದ್ಧಾರ ಆಗ್ಬೇಕು ಹೇಳಿ. ಯಾರಾದ್ರೂ ನೆನಪಿ ತಂದು ಕೊಡೋರು ನಿಮ್ಮ ಮನ್ಯಾಗ? ನಿಮ್ಮ ಗುಡಿಯಾಗ ದೇವ್ರ ಗುಡಿಗೆ ಹೋಗಿಯಲ್ಲ, ನಿಮ್ಮ ಮನೆ ದೇವ್ರ ನೆನಪಿ ತಂದು ಕೊಡತ್ತೇನ? ನೀ ಯಾರಿದ್ದೀನೋ? ಮತ್ತೆ ಎದಕ್ಕೆ ಹೋಗಿ ಅಲ್ಲಿ ದೇವ್ರ ಗುಡಿಗೆ? ನಿಮ್ಮ ನಿಜವನ್ನ ನೆನಪಿಗೆ ತಂದು ಸುಖದ ದಾರಿ ತೋರಿಸೋ ದೇವ್ರ ಅದಾವನ ಯಾವ? ಅವ್ನು ಯಾಕೆ ಮಾಡ್ಯಾರ ಅನ್ನೋದು ನಿಮಗೂ ಗೊತ್ತಿಲ್ಲ. ಬಹಳ ಜನಕ್ಕೆಲ್ಲ ವಿಶೇಷ ಕಡ ಹೊಡ್ಯಾಕ ಮಾಡಿದ್ದು ಅಂತಿಲ್ಲ. ಅಂಥವ್ರಿಗೆಲ್ಲ ಅಡ್ಡಾಡಿ ಅಡ್ಡಾಡಿ ಮೂರ್ಖರು ಅಂತವ್ರು. ಅಲ್ಲಿ ಸುಖ ಐತಿ ಗುಡಿ ಗುಂಡಾರಗಳಲ್ಲಿ ಅಡ್ಡಾಡೋರು ಎಲ್ಲರೂ ದೇವರು ಅಲ್ಲಿ ನಾನು ಇಲ್ಲಿ ಅದನ್ನ ಅಡ್ಡಾಡ್ತಾರಲ್ಲ, ಎಲ್ಲರೂ ಮೂರ್ಖರು ಅಂತ. ಅತ್ಯಂತ ಮೂರ್ಖರು ಅಂದ್ರೆ ಇವು ಬಾಳೆದಾಗ ಸುಖ ಐತಿಪ್ಪ, ವಿಷಯದ ಸಂಪರ್ಕ ಭೋಗದಾಗ ಸುಖ ಐತಿ ಅಂತ ತಿಳ್ಕೊಂಡವ್ರು ಎಲ್ಲರೂ ಮೂರ್ಖರು ಅಂತ.
ಮೂರ್ಖರಲ್ಲಿ ಅತ್ಯಂತ ಮೂರ್ಖರು ಅಂತ. ನಮ್ಮದ ಇಂದ್ರಿಯ ಸಂಪರ್ಕ ಹೋಗದಾಗ ಸುಖ ಆಯ್ತು. ನಮ್ಮ ಬಾಳೆ ಹೊಲ ಮನೆ ಬದುಕು ಬಾಳೆ ಉಣ್ಣೋದು ತಿನ್ನೋದು ನೋಡೋದು ಮಜಾ ಮಾಡೋದ್ರಾಗ ಸುಖ ಆಯ್ತು. ಈ ಮೂರ್ಖತನ ಹೋಗ್ಬೇಕಾತಂದ್ರೆ ನಾವು ಅಂಥವ್ರ ವಿಚಾರವಂತರ ಸಂಘ ವಿವೇಕೋದಯ ಆದಾಗ ಹೋಗ್ತೈತೆ ನಮಗೆ. ಎಷ್ಟು ದಿವಸ ನೀರು ಸತ್ಸಂಗ ಮಾಡ್ಯಾರ ನಿನ್ನಲ್ಲಿ ವಿವೇಕೋದಯ ಆಕೈತಿ ನಾನು ಹೇಳಾಕ. ಈಗ ಹೇಳುವಾಗ ಎಲ್ಲರಿಗೂ ಬರ್ತೈತಿ, ವೈರಾಗ್ಯ ಬರ್ತೈತಿ, ಹೌದಪ್ಪ ಅನಿಸ್ತೈತಿ. ಬಿಡು ಬಿಡು ಬರುಸೋದಿಲ್ಲ ಆ ಸಂಘದಿಂದ ಮತ್ತೆ ಬದಲಾವಣೆ ಆಗಿ ತಡಂಕ ಎಳ್ಕೊಂಡ್ಬಿಡ್ತೈತಿ. ಎಂದಿನಂತೆ ಹಂಗೈತಿ ನೋಡಿ, ನಾವು ನೋಡ್ಕೋಬೇಕು, ವಿಚಾರ ಮಾಡಿ ನಮ್ದು ಹಂಗೈತೋ ಏನೋ ಮೊದಲು ಬದಲಾವಣೆ ಆಗೈತಿ, ಪರಿವರ್ತನೆ ಆಗೈತಿ. ಎಂದಿನಂತೆ ಹಂಗೆ ಅದಾವಲ್ಲ ಕಾಮ ಕ್ರೋಧಾದಿಗಳು, ಆಸಕ್ತಿ ಹಂಗೈತಿಲ್ಲ, ಎದ್ರಾಗ ಆಸಕ್ತಿ ಕಡಿಮೆ ಆಗೈತು. ಯಾವ ಇಂದ್ರಿಯ ಸಂಪರ್ಕ ಭೋಗದಾಗ ಆಸಕ್ತಿ ಕಡಿಮೆ ಆಗೈತಿ. ಮುದುಕಾದರೂ ಹೋಗೋದು ನೀವು, ಹೌದಿಲ್ಲ? ಶರೀರದ ಶಕ್ತಿ ಎಲ್ಲ ಕ್ಷೀಣ ಆದರೂ ಅದರ ಆಸಕ್ತಿ ಹೋಗೋದು, ಬಾಳೆದನ ಆಸಕ್ತಿ ಬರೇ ಅದ ನೆನಪಿನಾಗ, ವಯಸ್ಸಾದಾಗ ಬರೇ ಅದ ನೆನಪಿನಾಗ ಅದು ಮುಂದುವರಿತೈತಿ. ಏನು ನೆನಪು ಮಾಡ್ಕೋತ ಶರೀರ ಬಿಡ್ತಿ, ಅದ ನೆನಪು ಉಳಿತೈತಿ. ಅದಕ್ಕೆ ಮೊದಲೇ ಕೈದ ಅಭ್ಯಾಸ ಗಟ್ಟಿ ಆಗ್ಬೇಕಾದ್ರೆ ಶೈಶವಿ ಅಭ್ಯಸ್ತ ವಿದ್ಯಾನ, ಈ ಅಭ್ಯಾಸ ನಾವು ಸಣ್ಣೊಂದಿರ್ತ ಮಕ್ಕಳಿಗೆ ಕಲಿಸ್ಬೇಕು. ಆ ಅವಸ್ಥೆದಿದ್ದಾಗ ಮಕ್ಕಳಿಗೆ ಇದನ್ನು ಕೊಡಬೇಕು. ಅವಾಗ ಯೌವನದೊಳಗೆ ಪ್ರಾರಬ್ಧಕ್ಕನುಸಾರವಾಗಿ ನಿಂದ ಏನು ಬೇಕಾದಿಲ್ಲ, ವಿಷಯ ಭೋಗದಾಗ ತೊಡಗಿರೋ ಸ್ವಭಾವಕ್ಕೆ ಬಾಧೆ ಆಗುದು. ವಾರ್ಧಕ್ಯದೊಳಗೆ ಮುನಿ ವೃತ್ತಿ ಬರ್ತದೆ. ಅಭ್ಯಾಸ ಮಾಡಿ ಶೈಶವಾವಸ್ಥೆಯೊಳಗೆ ಅಭ್ಯಾಸ ಮಾಡಿದಾಗ ಮುಪ್ಪಿನ ಕಾಲಕ್ಕೆ ಇದನ್ನು ನೆನಪು ಮಾಡ್ಕೊಳಕ್ಕೆ ಬರ್ತೈತಿ. ಆ ವಿಷಯ ಅಭ್ಯಾಸ ಮಾಡಿತ್ತಂದ್ರೆ, ಇಲ್ಲ ಅಂದ್ರೆ ಎಲ್ಲಿ ನೆನಪಿಗೆ ಬರ್ಬೇಕು ನೀನು? ಮುಪ್ಪಿನ ಕಾಲಕ್ಕೆ ಎಲ್ಲ ಏನು ಎತ್ತಿದ ಕಾಗದ ಏನು ತಿಳಿಬೇಕು ಹೋಗಿ ನೀನು? ಅಲ್ಲಿಗೆ ಹೊಡ್ಸೋ ಬಂತಿದ್ರು, ಏನು ಮಾಡೋದು? ಅಂಥವ್ರು ಭೇಟಿ ಆಗಲಿಲ್ಲ, ನಮ್ಮ ಸಂಘ ಸಿಗಲಿಲ್ಲ, ಅದೊಂದು ಪುಣ್ಯ ಬೇಕು. ಅಂಥವ್ರು ಅಲ್ಲಿ ನಿಲ್ಲಬೇಕಾದ್ರೆ ಕೇಳಬೇಕಾದ್ರೆ ನಿಂದ್ರ ಬಡದಿಲ್ಲ ಅದು. ಮತ್ತೆ ಯಾವ ಭೇಟಿ ಆಗಕ್ಕೆ ನಮ್ಮ ವ್ಯವಹಾರಿಕ ಸಂಕಟಗಳು ಅಷ್ಟೇ ನಾವು ಮಹಾತ್ಮನ ಹುಡುಕ್ತೇವೆ. ಎಲ್ಲಿದಾರೆ ಅಜ್ಜಾರು, ಎಲ್ಲಿದಾರ ಅಂತೇವೆ ಯಾಕ್ರಿ? ನಮ್ಮ ಸಮಸ್ಯೆ ಬಂದಾಗ ಅಷ್ಟೇ, ಹೌದಿಲ್ಲ? ಹುಡುಕಿ ಟೈಮ್ನಾಗ ನಮ್ಗೆ ಭಾಳ ಕಷ್ಟ ನೋಡೋರು, ಅನುಕೂಲ ನೋಡೋರು ಹೊರತು ನಿಜವಾಗಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕಪ್ಪ ಅನ್ನೋರು ಎಲ್ಲಿದಾರ? ಎಲ್ಲೇ ಹೋಗೋ ಯಾರದಾರಪ್ಪ ಕೇಳೋರು ಅಂತಿದ್ರು. ನಮ್ಗೆ ನಾವು ಹೇಳ್ಕೋದಿದ್ದನ್ನ ಏನ್ ಈಗ ಹೇಳಕ ಕೇಳಕ ಎಲ್ಲಾರು ಆ ವಿಶೇಷ ಕಾರ್ಯಕ್ರಮದಾಗ ಎಲ್ಲಾರು ಕೂಡ್ತಾರೆ, ಏ ಭಾರಿ ಐತಪ್ಪ ಅಂತ ಯಾಕ್ರಿ? ಆದ್ರೆ ನಾವು ನಿರಂತರ ಎಡಬಿಡದೆ ಒಳಗೆ ನಡಿಬೇಕಲ್ಲ, ಒಳಗೆ ಆಂತರಿಕವಾಗಿ ನಡಿಬೇಕಿದ್ದ ಅಭ್ಯಾಸ ಅಂದ್ರೆ ಉಳಿತೈತಿ. ಮನಸ ಇದ್ರಾಗ ತೊಡಗವ್ರು ಯಾರು? ನಮ್ಮ ಏನೋ ಸಮಸ್ಯೆ ಬಗೆಹರಿಸೋ ಸಂಬಂಧ ಎಲ್ಲಿದಾರ ಹೋಗು ನಡಿಪ, ಅಲ್ಲಿ ಹೋಗಿ ಆರಾಮ ಒಂದೆರಡು ದಿನ ಇದ್ದ ಕಡಿಮೆ ಆಯ್ತು, ಮತ್ತು ಎಲ್ಲಿ ಹೋಗವ, ಮತ್ತು ಸೊಟ್ಟಗಾಕ ಹೋಗೋಣ ಅಂತ ಬಿಟ್ಟಿರೋದು ಭಾಳ ಕಠಿಣ ಐತಿ. ಹೊಳ್ಳಿ ನೋಡ್ಲಂಗೆ ಆಕೈತಿ.
ಅದನ್ನು ನೆನಪು ಸುಧಾ ಬರಬಾರ್ದು ನಮಗೆ. ಹಂಗೆ ಹಿಂದಿನ ಜನ್ಮದ ಇದು ಬರ್ತೈತೆ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂಥ ಮಹಾತ್ಮರ ಸಂಘ ಭಾಳ ಮಹತ್ವದದ. ಸಂಘ ಸಾಕು, ಹೆಚ್ಚಿಂದ ಏನು ಸಾಧನ ಮಾಡಬೇಕಾಗಿಲ್ಲ. ಏನು ಅವ್ರ ಸಂಘದೊಳಗೆ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಶ್ರದ್ಧೆ ಬೇಕು ನೋಡಿ. ಅವರ ಮಾತಿನ ಮಾತಿನ ಮೇಲೆ ನಂಬಿಕೆ ಬೇಕು. ನಂಬಿಕೆ ಇರ್ಲಿಲ್ಲ ಅಂದ್ರೆ ಇದು ನಮ್ಗೆ ಜ್ಞಾನ ಆಗೋದಿಲ್ಲ. ಒಣಗಬ್ಬಾಗೈತೆ ಅಂದ್ರೂ ಹೊಣಬೇಕನ್ರಿ ಅಂತ ಕೇಳಿದ್ರು. ಒಣಗಬ್ಬಾಗೈತಲ್ಲ, ನೀ ಗಬ್ಬಾಗಿ ಅಂದ್ರೂ ಹೊಣಬೇಕು. ಹಂಗೊಂದು ನಂಬಿ ಬೇಕಲ್ಲ. ನಂಬಿಕಿದ್ರಲ್ಲೇ ನಮಗೆ ಇದು ಹೋಗುತ್ತೆ. ಅದಕ್ಕೆ ಶ್ರದ್ಧಾ ಅಂತ. ಶ್ರದ್ಧಾ ಇದ್ರೆ ನಮಗೆ ಇದು ಪರಿಣಾಮ ಜ್ಞಾನಕ್ಕೆ. ಅದಕ್ಕಾಗಿ ನಿತ್ಯ ಅವರು ಅದರ ಬಗ್ಗೆ ಮತ್ತೊಂದು ಏನೂ ಮಾಡೋದಿಲ್ಲ. ತಮ್ಮ ಸ್ವರೂಪದ ಅಭ್ಯಾಸದ ಹೊರತು ಮತ್ತೆ ಯಾವ ಇದನ್ನು ವಿಚಾರಣೆ ತೆಗೆದಿಲ್ಲ. ಯಾಕೆ ಅದನ್ನು ಆಗ ಏನೂ ಲಾಭ ಇಲ್ಲ ಅನ್ನೋದು ಅವ್ರು ಜನ್ಮ ಜನ್ಮಾಂತರ ಅದನ್ನು ಮಾಡ್ಕೊತಾ ಬಂದಿರ್ತಾರೆ. ಒಂದೇ ಜನ್ಮದಾಗ ಆಗಿದ್ದಲ್ಲ ಅದ, ಜನ್ಮ ಜನ್ಮಾಂತರ ಇದನ್ನೆಲ್ಲ ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ನೋಡ್ಕೊಂತ ಇದ್ರಾಗ ಏನೂ ಲಾಭ ಇಲ್ಲ, ಇದ್ರಾಗ ವೇಳೆ ಕಳೆದು ವ್ಯರ್ಥ. ಅವ್ರ ವೇಳೆಯನ್ನು ಸದುಪಯೋಗ ಮಾಡ್ಕೊಂಡು ಎಡೆಬಿಡದೆ ಅಭ್ಯಾಸ ಯಾಕೆ ಮಾಡಿರ್ತಾರೆ ಅಂದ್ರೆ ವೇಳೆ ವ್ಯರ್ಥ. ಅದು ಬಂದಾತಂದ್ರೆ ಆತ್ಮವಿಚಾರ ಬಂತಂದ್ರೆ ಅನಾತ್ಮವಿಚಾರ ಹೊಕ್ಕು ಬಿಡ್ತೈತಿ, ಅದು ತನ್ನಾಗ ಮಾಡ್ಕೊಂಡ್ಬಿಡ್ತೈತಿ. ಈಗ ಶಾಸ್ತ್ರ ನಾವು ಬಿಡ್ತೇವೆ, ಸಕಲ ಸಾಧು ಸಂತ ಮಹಾರಾಜ್ ಜಯ ಅನ್ಕೂಲೆ ಮತ್ತೆ ಬಂದ್ಬಿಡ್ತೇವೆ. ಅನಾತ್ಮವಿಚಾರ ಬಂದ ಕೂಡಲೇ ಇದೆಲ್ಲಿ ಉಳಿತೈತಿ? ಯಾವಾಗಲೂ ಇದು ನಡೀಬೇಕಲ್ಲ ಆಂತರಿಕ. ಅದೊಂದು ಯೋಗ್ಯತಾ ಬೇಕು, ಅಂತಃಕರಣ ಪರಿಶುದ್ಧಿ ಬೇಕು, ಅದಕ್ಕೆ ವಾಸನಾ ನಾಶ ಆಗಬೇಕು. ವಿಷಯ ವಾಸನೆಗಳು ಪೂರ್ಣ ನಾಶ ಆದ ಬರ್ತೈತೆ. ಇದೇನು ಹೇಳಾಕ ಕೇಳಾಕ ಎಲ್ಲರಿಗೂ ಬರ್ತೈತಿ. ನಾವು ಒಳಗೆ ಎಲ್ಲ ಇರ್ತಾವ, ಆದ್ರೆ ಹಂಗೆ ಹೇಳ್ತಾನೆ, ಅಗದಿ ಇದ್ದವ್ರಿಗಿಂತ ಬಲ ಹೇಳ್ತಾನೆ. ವಾಸನ ಹೋಗಿ ಹೇಳಕ್ಕೆ ಹೇಳೋದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಇದು ಬೌದ್ಧಿಕ ತಿಳುವಳಿಕೆ. ಇದನ್ನು ಮೀರಿ ಐತೆ ಅದರ ಅನುಭವ. ಮನಬುದ್ಧಿಗೆ ನಿಲುಕಲಾರದ ಸೂಕ್ಷ್ಮಕ್ಕಿಂತಲೂ ಸೂಕ್ಷ್ಮ ಆದಂಥ ಆಚೆಗಿನ ಅನುಭವನ ಜ್ಞಾನ ಅಂದ. ಇವು ಶಾಶ್ವತವಾದದ್ದಲ್ಲ. ಏನು ಬುದ್ಧಿ ತಿಳುವಳಿಕೆ ಯಾರು ಜೋರ್ ಜಡ್ ಬಂದ ನಿನ್ನ ಶಾಸ್ತ್ರನೂ ಮರ್ತೋಕತಿ ಎಲ್ಲ. ಶಾಶ್ವತವಾದದ್ದಲ್ಲ ಇದೆಲ್ಲ. ಯಾವ ನಾವು ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ವಸ್ತು ಆಗಲಿ, ಯಾವುದೇ ವಿದ್ಯೆ ಆಗಲಿ, ಯಾಕ್ರಿ ಇನ್ನು ಸಂಪತ್ತಾಗಲಿ, ಸೌಕಾರಿಕೆ ಆಗಲಿ, ಅದು ಅಸ್ಥಿರವಾದದ್ದಲ್ಲ, ಸ್ಥಿರವಾದದ್ದಲ್ಲ. ಅದು ಯಾವುದು ಸ್ಥಿರವಾದದ್ದು ಅನ್ನೋ ವಿವೇಕ ನಮ್ಮಲ್ಲಿ ಜಾಗೃತ. ಅದು ಎಂದೂ ನಿನ್ನ ಬಿಟ್ಟು ಅಗಲಾದಂಥದ್ದು. ಅಂಥದ್ದರ ಅನುಭವ ಮಾಡಿಕೊಂಡು ಅಂದ ಮನುಷ್ಯನ ಜನ್ಮಕ್ಕೆ ಬಂದದ್ದು ಲಾಭ.
ಧನವ ಗಳಿಸಬೇಕು ಎಂಥದ್ದು, ನರ ಜನರಿಗೆ ಕಾಣಿಸದಂಥದ್ದು, ಬಚ್ಚಿಟ್ಟ ಗಂಟನ್ನು ಬಯಲೊಳಗಿಟ್ಟರೆ ಯಾರ್ಯಾರು ಮುಟ್ಟದಂಥದ್ದು. ಅಂತ ಅನುಭವಗಳು ಹೌದು ಹೌದು ಅನ್ನಬೇಕು ಅಂತ. ಬಲ್ಲವರು ಹೌದೆಂದು ಬಣ್ಣಿಸುವ ವರ್ತನವನು ಅಂತ. ಬಲ್ಲವರು ಹೌದು ಅನ್ಬೇಕು. ನಾವು ವಿಷಯ ಬಡಕರೆ ಏನೋ ಅವ್ರಿಗೆ ಬೇಕಾದ ಕೊಟ್ಟರೆ ಹೊಗಳ್ತಾರೆ ನಮ್ಗೆ, ಹೌದಿಲ್ಲ? ಜೈಕಾರ ಹಾಕ್ತಾರೆ. ರಾಜಾಗ ಹೊಗಳವ್ರು ಬರ್ತಾರೆ, ಹೊಗಳಂಗ್ ಪಟ್ರ ಅವ್ನು ಹೊಲ ಹಚ್ಚಿರ್ತಾರೋ, ಸಾಕಷ್ಟು ಅವ್ರಿಗೆ ಉಂಬ್ಳಿ ಇರ್ತೈತಿ, ಬಹುಪರಾಕ್ ಅನ್ಕೊಂತ ಬಂದಿರ್ತಾರೆ. ಅವ್ರ ದಂಧೆಗನ ಅದ, ಹೌದಿಲ್ಲ? ಕೊಟ್ಟಿರ್ತಾರೋ ಹೊಗಳ್ತಾರೋ. ವಿಷಯಾವಲಂಬಿ ಜಗತ್ತದ, ಕೊಡೋದು ಬಿಡನಿ ನಿನ್ನ ತೆಗಳಕ್ಕೆ ಚಲೋ. ಜಗತ್ತಿನ ಅದಕ್ಕೆಲ್ಲ ಮಳ್ಳಾಗಕ್ಕೆ ಹೋಗ್ಬೇಡ. ಜಗತ್ತಿನ ಮಾನ ಮರ್ಯಾದೆ ಆಸೆ ಅಂತ ಎಂದೂ ಇಟ್ಕೊಳಕ್ ಹೋಗ್ಬೇಡ ಅಂತಿದ್ರು. ದೇವಾಣ ದೇವತೆಗಳು ಬಂದು ನಮಸ್ಕಾರ ಮಾಡ್ತಾರಂದ್ರು ಹೋಗೋ ಮುಂಡೆ ಮಕ್ಕಳೇ ಅಂತ ಹೊಳ್ಳಿ ನೋಡೋ ಪೈಕಿ ಯಾರು ನಾವು ಅಂತಿದ್ರು ಅಂತ. ಎದಕ್ಕೆ ಬೇಕಾಗಿದ್ದು ನಮಗೆ ನಿಮ್ಮಿಂದ ನಿಮ್ಮ ನಮಸ್ಕಾರ ನಮಗೆ ಎದಕ್ಕೆ ಬೇಕಾಗಿತ್ತು? ಎಲ್ಲರೂ ನೀವು ನಮಸ್ಕಾರ ನಿಮ್ಮ ಸಂಬಂಧ ಮಾಡ್ತೀರ, ನಮಗೆ ನಮ್ಮ ಸಂಬಂಧ ಮಾಡ್ತೀರ, ನಿಮ್ಮ ಸಂಕಟ ಕಳ್ಕೊಳಕ್ ಮಾಡ್ತೀರಿ, ಹೌದಿಲ್ಲ? ನಿಮ್ಮ ನಮಸ್ಕಾರ ನಮಗೆ ಎದಕ್ಕೆ ಬೇಕಾಗಿತ್ತು? ನಿರಂಜನ ಅಂತಿದ್ರು, ಎದಕ್ಕೆ ಬೇಕಾಗಿತ್ತು? ತಾನೇ ಕೇಳಿದೆ ನಾನು. ಅದಕ್ಕಿಂತ ಬಲ ಆಗೈತೆ ನಮಸ್ಕಾರ ಅಪ್ಪಕ್ಕೆ. ಆ ಹನಿ ತಂದು ಇಲ್ಲಿ ನೀನು ಆ ಕಾಲ, ನಾನು ಕಾಲ ಅಲ್ಲ, ನೀನು ಹನಿ ಅಲ್ಲ. ಇದು ರೂಢಿ ಆಗ್ಬಿಟ್ಟೈತೆ ನಮ್ಗೆ, ಲೋಕ ರೂಢಿ ಅಲ್ಲ, ಹೌದಿಲ್ಲ? ಅಷ್ಟ ಮಾಡಿಬಿಟ್ರೆ ಆಕೈತೆ. ಏನು ನ ಮನ ಕರೋತಿ ಇತಿ ನಮಸ್ಕಾರ. ಮನಸ್ಸನ್ನು ಇಲ್ಲದಂಗೆ ಮಾಡ್ಕೋ. ಮನಸ್ಸನ್ನು ಇಲ್ಲದಂಗೆ ಮಾಡ್ಕೋಬೇಕಂದ್ರೆ ಮನಸ್ಸಿನಾಗೇನೋ ಭೋಗ ವಾಸನೆಗಳು ಪೂರ್ಣ ನಾಶ. ಅವಾಗ ಮನಸ್ಸಿಗೆ ಅಸ್ತಿತ್ವನ ಉಳಿದಿಲ್ಲ. ಅವಾಗ ನಿನಗೆ ಜ್ಞಾನೋದಯ, ನಿಜವಾದ ಸುಖದ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಮನೋನಾಶ ಮಾಡಿಕೊಂಡಾಗ ಆಗ್ತದೆ. ಅದಕ್ಕೆ ಜ್ಞಾನಿಗಳಿಗೆ ಮನಸ್ಸಿಲ್ಲ ಅಂದ್ರೆ ಯಾಕೆ ವಾಸನ ಇಲ್ಲ ಅಲ್ಲಿ. ಪುನರ್ಜನ್ಮಕ್ಕೆ ಕಾರಣೀಭೂತವಾದಂಥ ವಾಸನೆಗಳನ್ನು ಜ್ಞಾನದಿಂದ ಅವರು ಸಮೂಲವಾಗಿ ಸ್ವಲ್ಪ ಉಳಿದಂತೆ ನಾಶ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಮಸ್ಕಾರ ಅಂತ. ಮನಸ್ಸನ್ನು ಇಲ್ಲದಂಗೆ ಮಾಡ್ಕೊ, ನಿಜವಾದ ನಮಸ್ಕಾರ ಮಾಡಕ್ಕೆ ಬಂದದ್ದೇನೆ. ಮತ್ತು ನಾವು ಆಸೆ ಇಟ್ಕೊಂಡು ನೀನು ಎಲ್ಲ ಸಿಗಲಿಪ್ಪ ನಿನ್ನಿಂದ ಅಕ್ಕವ ಬರೀ ಅದಕ್ಕಷ್ಟಕ್ಕೆ ನಿಂತ್ರೆ ಮಹಾತ್ಮರ ಅಸಾಧ್ಯ ಅನ್ನೋದಾಗಿ ಸಮಾಧಿ ಹೊಂದಿದ ಮಹಾತ್ಮ ಏನು ಸಂಕಲ್ಪ ಮಾಡ್ತಾನೆ ಎಲ್ಲ ಸಿಗ. ಸಾಮಾನ್ಯ ಜನರಿಗೆ ಇದು ಗೊತ್ತಾಗೋದಿಲ್ಲ. ಏನು ಈ ಅಸಾಧ್ಯ ಅನ್ನೋದು ಅವನ ಖಾತೆದಾಗ ಇಲ್ಲ. ಇದನ್ನು ಆ ಸಂಕಲ್ಪ ಮಾಡಿದ್ರೆ ಅದು ಸಿದ್ಧಿಸಬೇಕು. ಅಂಥ ಪವರ್ ಅವ್ರಿಗೆ ಇರ್ತೈತಿ ತಪಸ್ವಿಗಳಿಗೆ. ಶಿವಾನಂದ ಅಜ್ಜವ್ರಿಗಿತ್ತು, ಆತ್ಮಾನಂದಪ್ಪ ಅವ್ರಿಗಿತ್ತು. ಅಕ್ಕವಿಲ್ಲೋ ಅಂತ ಜಬರ್ಸ್ತಿದ್ರು ಅವರು. ನಾವು ರೆಡ್ಡಿಯಾರ್ ತುಮಕೂರದಾಗ ಹೊರಗೆ ಹೋಗಿ ಬಂದು ಗೋಡಂಬಿ ಗಿಡಕ್ಕೆ ನೀರು ಕೈ ತಕ್ಕೊಳಕ್ಕೆ ಹಿಂಗೆ ನೀರು ಸಾಕತ್ತಿದ್ನಿ. ಇವೆಲ್ಲ ಸಂಕಲ್ಪ ಮಾಡಿ ರೊಕ್ಕ ಆಗಲಿ ಅಂತ ಸಂಕಲ್ಪ ಮಾಡಿ ಅಕ್ಕವಿಲ್ಲೋ ಅಂತಂದ್ರೆ ಸುಮ್ಮನೆ ಮತ್ತೆ ಬೆದರಿಸಿ ಅಕ್ಕವಿಲ್ಲ ಹ್ಞೂ ರೀ ಹಾಂ ಬಿಡು ಅಂತಂದ್ರೆ ಅಸಾಧ್ಯ ಅನ್ನೋದನ್ನ ಇಲ್ಲ. ಏನು ನಿಮ್ಮ ಅಜ್ಜ ಹೇಳುಗನ, ನಿಮ್ಮ ಹುಚ್ಚಿ ಕಲ್ಪಡಿ ಮ್ಯಾಲೆ ಹುಚ್ಚಿ ಒಯ್ರಿ, ನಿಮ್ಮ ಹುಚ್ಚಿ ಎಲ್ಲಿ ಮಟ್ಟ ಹೈತೈತಿ ಅಲ್ಲಿ ಬಂಗಾರ ಆಕೈತಿ. ಏ ಹಿಂಗೆ ಹೇಳುವಾಗ ಸೊಟಕ್ನಾಳ ಸಿದ್ದನಗೌಡ ಯಪ್ಪ ಸಿಟ್ಟಿಗೆ ಎದ್ದು ಒಂದು ಹೋದ್ ಬಿಡ್ರಿ, ನಾವು ಹೋದ್ರೆ ಸಿಟ್ಟೆ ಹೋಗ್ತೈತಿ ಲಾ ಗೌಡ ಇದನ್ನ ಮಾಡ್ಕೊತ ಕೂತ್ರ ಏನಾಕೈತಿ ನಮ್ಮ ಪರಿಸ್ಥಿತಿ ಏನಾಕೈತಿ? ತಡ ಇಲ್ಕ ಅದ ಬೇಕಂತಿ ಮತ್ತು ಅದ್ರ ಬೆನ್ನು ಹತ್ತಿದವ್ರು ಏನಾಗ್ಯದ ನೋಡ್ಕೋ. ಅದನ್ನು ತಗೊಂಡು ಏನು ಮಾಡೋಣ? ಅದನ್ನೆಲ್ಲ ಕಡೆಗಣಿಸಿ ನಿಂದಾಗ ಜ್ಞಾನೋದಯ ಆಕೈತಿ. ಈ ಲೋಕದ ಐಶ್ವರ್ಯ ಆಗಲಿ ಪರಲೋಕದ ಐಶ್ವರ್ಯ ಆಗಲಿ ನದರೆತ್ತಿಸೋದನ್ನು ನೋಡುವ ಕುಂತಲ್ಲೇ ನಿಂತಲ್ಲೇ ಇಂದ್ರಾದಿ ದೇವತೆಗಳ ಪದವಿ ದೊರೆತೈತೆ ಅದು. ಇಹ ಮೂತ್ರ ಫಲಭೋಗ ವಿರಾಗ್ಯ. ಈ ಲೋಕದ ಚಂದ ಚಾಯಕ ಮಳಾಗಾಗುದಿಲ್ಲ. ಇನ್ನು ಪರಲೋಕದ ಸುಪೀರಿಯರ್ ಕ್ವಾಲಿಟಿ ಅದನ್ನು ನೋಡಿದ್ರೆ ಬಿಡ್ತೀಯಪ್ಪ. ಇವ ನಿನ್ನ ಯಾಕ್ರಿ ನಾಯಿ ಬಡಿಯಾಕ ಬಣ್ಣದ ಕೋಲಿ ಅದಕ್ಕೆ ಬೇಕಂತಿದ್ರ ಅಜ್ಜವ್ರು, ಒಂದು ಕೊರಕಟಿಗೆ ಸಾಕಂತ, ಹೌದಿಲ್ಲ? ಅದಕ್ಕೆ ಮಳ್ಳಕ್ಕಿನೇ ತಡೆಯಕ್ಕೆ ಕೆಡೋದವ್ ನಮ್ಮನ್ನು, ಹೌದಿಲ್ಲ? ಈ ಲೋಕದ ವಿಷಯ ವಸ್ತುಗಳೇ ನಮ್ಮನ್ನು ಮೋಹಕ್ಕೆ ಹಾಕ್ಯಾವ. ಇನ್ನು ಪರಲೋಕದ ಸುಪೀರಿಯರ್ ಕ್ವಾಲಿಟಿ ನೋಡಿದ್ರೆ ನೀನು ಬಿಡ್ತೀಯಪ್ಪ? ಎಲ್ಲ ಹೋಗ್ತದೆ ನಿನ್ನ ಶಾಸ್ತ್ರ ಇದು ಎಲ್ಲ ಭಾಳ ಕಠಿಣ ಅದು. ಅದು ಕಠಿಣ ಐತೆ ಅಂದ್ರೆ ಪೂರ್ಣ ಸ್ಥಿತಿ ನಮ್ಗೆ ಮಹಾತ್ಮರು ಎಚ್ಚರಿಕೆ ಕೊಡ್ತಾರೆ. ಅವ್ರು ಸಾಕಷ್ಟು ಸಲ ಯೋಗದ ಅಭ್ಯಾಸದಾಗ ತೊಡಗಿ ಆ ವಿಲೋಪನೆಗಳಿಗೆ ಒಳಗಾಗಿ ಅವು ಯೋಗ ಭ್ರಷ್ಟರಾಗಿರ್ತಾರೆ. ಆದರೂ ಅವನು ನಾ ಎಚ್ಚರದೇನೆ, ಇನ್ನು ನಾನು ಫಸಿಗೆ ಬೀಳೋದು. ಸಾಕಷ್ಟು ಸಲ ನಾವು ವ್ಯಾಮೋಹ ಬಿದ್ದು ಅಣುಲಿ ಉಂಡೇನಿ, ಬ್ಯಾಡಿನ ಎಚ್ಚರಕ್ಕೆ ನೋಡೇನು ನಾನು ಅದನ್ನೆಲ್ಲ ಹಳ್ಳಿ ನೋಡಿದ್ರು ಬೇಕಾದೈತೆ ಅನ್ನಿಸ್ತದೆ. ಯಾವ ವಿಲೋಪನೆಗಳಿಗೂ ಒಳಗಾಗ ಅಂಥವು ಅಭ್ಯಾಸ ದಶೆಯೊಳಗೆ ಬರ್ತಾವ ನಮ್ಗೆ. ಅಂಥವು ಬಂದ್ವು ಅಂದ್ರೆ ಮರೆತು ಬಿಡ್ತೀವಿ ಇದನ್ನೆಲ್ಲ, ಅಲ್ಲೇ ಮುಳುಗಿ ಬಿಡ್ತೀನಿ. ಅದು ಎದ ವ್ಯಾಮೋಹದಾಗ ಕುಂಠಿತ ಆಕೈತಿ. ತೀವ್ರಗತಿ ಸಾಧಕ ಯಾವ ವಿಲೋಪನೆಗಳಿಗೂ ಒಳಗಾಗುದು. ಅವ ಅಭ್ಯಾಸ ತೀವ್ರಗತಿ ಇತ್ತಂದ್ರೆ ನೋಡೇನ ಅದನ್ನೆಲ್ಲ ನನಗೆ ಅನುಭವ ಆಗೈತಿ. ಎಷ್ಟೋ ಸಲ ನಾವು ಕೆಡವಿ ಬಿದ್ದೀವಿ, ಅವು ಎಚ್ಚರ ಅದರಿಂದ ಪಾಠ ಕಲ್ತಿರ್ತೀವಿ ನಾವು. ಅವ ಪಾಠ ಕಲಿಸ್ತಾವ ನಮಗೆಲ್ಲ ಜೀವನದೊಳಗೆ. ಮತ್ತೆ ಮುಂದೆ ನಾವು ಮುಂದೆ ಹೋಗಾಕ ಕಷ್ಟಗಳೇನದಾವಲ್ಲ ನಮ್ಮನ್ನು ಉನ್ನತ ಸ್ಥಿತಿಗೆ ಒಯ್ದು ಮುಟ್ಟಿಸ್ತವೆ. ಅವ ಬೇಡ ಅಂದ್ರೆ ಅನುಭವ ಆಕೈತಿ ನಮಗೆ. ಹೌದು, ಕಷ್ಟಗಳೇ ಇರಬೇಕು ಅಂದಾಗ ಅನುಭವ ಹೋಗ್ತೈತಿ. ಕಂಪೆಚ್ಚಿನ್ಯಾಗ ಹಾಳಾಗತ್ತೆ ಅಂತ ಹೇಳ್ಬೋದು ಅಂತಿದ್ರು ಅದು. ಹಂಗೆ ಕಷ್ಟಗಳ ಮೇಲ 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 ಬಂದಾಗ ಅವಾಗ ಅದಕ್ಕೆ ಬರ್ತೈತಿ, ಅದ್ರ ಮಹತ್ವ ಬರ್ತೈತಿ ಅದಕ್ಕೆ. ಇದು ಹಂಗೆ ಹಸೇದ ಇತ್ತಂದ್ರೆ ಎಲ್ಲ ಥರದ ಅನುಕೂಲ ಐತೆ ಅಂದ್ರೆ ಏನು ಅಂತೀನಿ.
ಒಂದಿಳ್ದ ನಮಗೆ ಕಾಡ್ಬೇಕು ನೋಡಿಲ್ಲ. ಏನು ಎಲ್ಲ ಹೋಗ್ಬೇಕು. ಆ ಅಡವಿ ಪಾಲಾಗಲಿ, ಹೆಂಡ್ರು ಮಕ್ಕಳೆಲ್ಲ ಅಡವಿ ಪಾಲಾಗಲಿ, ಯಾರು ನನಗೆ ಕೂಳು ಕೊಡ್ಲಂಗಾಗಲಿ, ಕೊಟ್ಟದ್ದನ್ನು ನಾಯಿ ತಗೊಂಡು ಹೋಗುವಂಗಾಗಲಿ, ಹಿಂಗೆಲ್ಲ ಆದಾಗ ಬೇಡ್ಕೊಂಡಾರಿಲ್ಲ ಅವನ್ನೆಲ್ಲ ಕಷ್ಟಗಳು.
ಅವಾಗ ಇದು
ಅಂದಾಗ ಇದು ಹದ ಹೊರಗೆ ಹೆಚ್ಚಿದ ಮಟ್ಟ ಹತ್ತದ ಹೊರಗಲಿಗೆ ಎಲ್ಲ ಥರದ ಊಟ ಶಿಸ್ತು ಸಿಗ್ತೈತಿ, ಮಸ್ತ್ ಆರಾಮ, ಭಾಳ ಚಲೋ ಐತಿ ಶಾಸ್ತ್ರ ನಮ್ದು. ಏನು ಹೇಳ್ಬೇಕು, ಭಾಳ ಕಠಿಣ ಅದು. ಹಿಂದಿನ ಕಾಲದೊಳಗೆ ಎಷ್ಟು ಅವರು ಅನುಭವಿಸ್ಯಾರ ಅದನ್ನೆಲ್ಲ. ಈಗೆಲ್ಲ ಥರದ ಅನುಕೂಲ ಐತಿ, ಹೌದಿಲ್ಲ? ಕುಂಡ್ರಾಕ ಅದಾವ, ಎಲ್ಲ ಥರದ ಕುರ್ಚಿ ಅದಾವ ಈಗೆಲ್ಲ. ಅಲ್ಲೇ ಎಲ್ಲಿ ಐತೆ ಅವಾಗ ಇಲ್ಲಿ ಗಿಡದಡಿಯಲ್ಲಿ ವಾಸ, ಹೌದಿಲ್ಲ? ಅಡವಿ ಒಳಗೆ ಅಲ್ಲೇ ಅದರ ಅಭ್ಯಾಸದಾಗ ತೊಡಗಬೇಕು. ಗಡ್ಡೆ ಗೆಣಸುಗಳನ್ನು ತಿಂದು ಈಗ ನಮ್ಮ ನಮೂನಿ ದಿನ ಒಂದೊಂದು ಅಡುಗೆ ಮಾಡಿ ಹಂಗೆ ಹೊಡಿತೀವಿ ನಾವು ಮೊದಲು. ಅಜ್ಜಾರಿದ್ದಾಗ ನಾಷ್ಟಾದಾಗ ಏನು ತಿಂತಿಲ್ಲ ಅವರು. ಅಜ್ಜಾರಿದ್ದಾಗ ನಮ್ಮ ಸಂಬಂಧ ಅವ್ರೆ ಏನು ನೀವು ಉಪ್ಪಿಟ್ಟು ಮಾಡಿ ತಡ್ಕೊಳಂಗ ಆಗೋದಿಲ್ಲ, ನೀವು ಮತ್ತು ಉಪ್ಪಿಟ್ಟು ಅಷ್ಟು ಮಾಡಿಸ್ ತಿಂತಿದ್ರು. ಊಟ ಒಂದ ಹೊತ್ತು ಏನು ಊಟ ಮಾಡಿರಪ್ಪ ನೀವು, ರೂಢಿ ಬೇಕು. ಏಕಾನ್ನ ಭೋಜನ ಮಾಡ್ಬೇಕಾದ್ರೆ ಅಭ್ಯಾಸದ ಶೋಧನೆ ಒಪ್ಪತ್ತು ನಾವು ಯೋಗಿ ಅಂತಾರಲ್ಲ, ಆ ಯೋಗ ಅಭ್ಯಾಸ ಮಾಡೋದು ಭಾಳ ಕಠಿಣ, ಭಾಳ ಕಠಿಣ ಐತಿ. ಬಾಯಲ್ಲಿ ಮಾತಾಡೋದಷ್ಟು ನಾವು ಹಗರಿಲ್ಲ, ನಾವು ಮರೆತೀವಿ, ಹೊಟ್ಟೆ ನಿದ್ದೆ ಹತ್ತೋದಿಲ್ಲ ಬೆಳ್ತಂಗ, ಹೌದಿಲ್ಲ? ಒಂದೇ ದಿನ ಊಟ ಹಾಕೋದು ಬಿಡಿ. ಸೈದು ಸಾವ ಒಮ್ಮೆ ಡಿಸೆಂಟ್ರಿ ಎತ್ತಿದಂದ್ರೆ ಊಟ ಹಾಕಬೇಡ್ರಿ ಇವತ್ತು ಬಿಡಿಸಿಬಿಟ್ರು. ಬೆಳತನಕ ನಿದ್ದೆ ಹತ್ತಲಿಲ್ಲ, ಅದು ಬಿಸಿಯನ್ನು ಹಿಡ್ಕೊಂಡು ಅಡ್ಡಾಡಿ ಸಾಬ ಹೆಂಗೈತಿ ನೋಡೋದು, ಒಂದೇ ದಿನ ಬಿಟ್ಟು ಬಿಡ್ಲಿ ಅಂತ. ಏನು ಲಾ ಇಲ್ಲ ಇಲ್ಲಿಲ್ಲ, ಹೊಟ್ಟೆ ಕೂಳಿಲ್ಲ ಅನ್ನೋ ಸಾವ ಏನು ಮಾಡೋದು, ನಿದ್ದೆ ಹತ್ತುವುದು ನಿಮಗೆ ರೂಢಿ ಅದು. ನಮಗೆ ದಿನ ದಿನ ರೂಢಿ ಆಗಿಬಿಟ್ಟೈತಿ, ಅಭ್ಯಾಸ ಬೇಕದಕ್ಕೆ. ಇದರ ಹೆಸರು ಶರೀರ ಭಾವ ಬಂದ ಕೂಡಲೇ ಹಸಿವು ತೃಷೆಗಳ ಭಾವ ಬರ್ತೈತಿ. ಯಾವಾಗಲೂ ಆತ್ಮಭಾವದಾಗ ನಮ್ಗೆ ಹಸಿವು ತೃಷೆಗಳ ಭಾವ ಇಲ್ಲ, ಮೈಥುನ ಭಾವ ಇಲ್ಲ, ಅದು ನಮ್ಮನ್ನು ದಾರಿ ತಪ್ಪಿಸ್ಬಿಡ್ತೈತಿ, ತಡ್ಕೊಳ್ಳೋಣ ಆಗುದಿಲ್ಲ. ಅದಕ್ಕೆ ಆತ್ಮಭಾವನೆಯನ್ನು ಗಟ್ಟಿಗೊಳಿಸಿದವನು ಈ ಹಸಿವು ತೃಷೆಗಳ ಬಾಧೆ ಇರುವುದಿಲ್ಲ, ಇಲ್ಲಂತೆ ಇಲ್ದಂಗೆ ಆಕೈತಿ. ಅವು ಶರೀರ ಭಾವ ಬಂದಾಗ ಅಷ್ಟೇ. ನಿರಂಜನ ಅಪ್ಪು ಅಂತಿದ್ರ, ಏ ಭಾವ ಬಂದಾಗ ಏ ಹಸಿವು ಆಗೈತಿ ಮಲ್ಲನ್ ಹೇಳ್ತಾರೆ, ಹಸಿವು ಬಂದಾಗ ಏನಾರು ಹಾಕೊಂತ ಇದೆ ಏನು ಅದ್ರ ಭಾವ ಇರುವುದು.
ತಿಪ್ಪಿಗ್ ಬೆಂಕಿ ಬಿದ್ದೈತಿ, ತಿಪ್ಪಿಗ್ ಬೆಂಕಿ ಬಿದ್ದೈತಿ.
ನಾನು ಏನು ಊಟ ಮಾಡೋಲಿ ಹಂಗ ಕರ್ಕೊಂಡು ಹೋಗಿರ್ತಾರೆ ಅಜ್ಜವ್ರು, ಹೋಟೆಲ್ ಕರ್ಕೊಂಡು ಹೋಗಿ ನಾನು ಸರ್ ಏನಾರು ತಿನ್ನಿಸ್ತಿದ್ರು, ಅವ್ರು ಏನಾರು ತಗೊಂಡು ಹೋಗಿದ್ರು.
ಅದ್ರ ಕಡೆ ಖಬರ ಇರ್ತಿತ್ತು. ಏನು ಬೇಕಾದ್ ಕೂಡ ನೀವು ಅವ್ರಿಗೆ ಇದ ಬೇಕು ಇದ ಇಲ್ಲ ಅನ್ನೋದು ಇದ್ದಿದ್ದಿಲ್ಲ. ಯಾವ್ದಾರ ಒಂದು ಹಾಡು ನೀವು ಇಂಥದ ಬೇಕು ನನಗಂತ ಇದ ಇದ್ದಿದ್ದಿಲ್ಲ, ಅದ್ರ ಭಾವ ಇರ್ತಿದ್ದಿಲ್ಲ. ಹಂಗ ಜ್ಞಾನಿ ಸ್ಥಿತಿ ಹಂಗೆ ಇರ್ತೈತಿ. ಹಂಗೆ ನಮಗೆ ಆಗ್ಬೇಕಲ್ಲ. ಎಂದಿನಂತೆ ನಾವು ತಿಂದು ಚಾಳಿ ಯಾಕ್ರಿ ಅದಕ್ಕೆ ಮರಗ್ತೇವೆ. ಅವು ಸಿಗ್ಲಿಲ್ಲ ಅಂದ್ರೆ, ಊಟ ಇದು ವ್ಯವಸ್ಥೆ ಇರಲಿಲ್ಲ ಅಂದ್ರೆ ಅಲ್ಲೇ ಹೋಗ್ತಾರೆ ಬಿಡೋ. ಸರಿಯಾಗಿ ವ್ಯವಸ್ಥೆ ಇತ್ತಂದ್ರೆ ದಿನ ಊಟದ ಇಷ್ಟ ಮಂದಿ ಭಾಳ ಕೊಡ್ತಾರೆ, ಹೌದಿಲ್ಲ? ಏನು ಇರಲಿಲ್ಲ ಅಂದ್ರೆ ಬರೀ ಆಂಬಲಿ ಕಿಚಡಿ ಮಾಡಿ ನೋಡಿ. ಶಿವರಾತ್ರಿ ಕಾರ್ಯಕ್ರಮ ನಮ್ಮಲ್ಲಿ ಹಂಗ ಮಾಡಿಬಿಟ್ರೆ ಅದು ಆಂಬಲಿ ಕಿಚಡಿ. ಏನು ಸೂರ್ಯಬಾಣದ ಮಂದಿ ಇತ್ತೆ ಒಂದು ಬಂದು ಒಂದಷ್ಟು ಮಂದಿ ಇದ್ರು, ದಿನ ಆಂಬಲಿ ಕಿಚಡಿ, ಉಪ್ಪು ಸಹಿತ ಇಲ್ಲ, ಉಪ್ಪುನು ಇಲ್ಲ.
ಉಪ್ಸದಕ್ಕಿಲ್ರಿ.
ಅಗರ್ಕ ಯಪ್ಪ ಊರಿಗೆ ಹೋಗಿ ಬರ್ತೇವೆ ನೀವು ಅಂತ ಒಬ್ರು ನಿಂದ್ರಕ್ಕ ನಮ್ಮ ಗೌಡ್ರು ನಮ್ಮ ದೊಡ್ಡಪ್ಪ ಹುಡುಗರಿಗೆ ತುಡುಗ್ಲೆ ಉಪ್ಪಿನಕಾಯಿ ಅಂತಂದು ಕೊಡ್ತಿದ್ದಾರೆ. ಏ ತುಡುಗ್ಲೆ ಏನೂ ಹಾಕೋಂಗಿಲ್ಲ. ಸಂಗತಿ ಇದು ಸಪ್ಪನ ಆಂಬಲಿ ಇದು ನುಚ್ಚು ಇದು ಅದನ್ನ ಮಾಡೋದು. ಅದನ್ನ ತಿಂದ ಆಕೈತೇನು? ಆಂಬಲಿ ಕಂಬಳಿ ರಾಸ್ತು ಮಿಕ್ಕತ್ತೆಲ್ಲ ಜಾಸ್ತಿ. ಅದು ರೂಢಿ ಆತಂದ್ರೆ ಏನು ಅನ್ಸೋದಿಲ್ಲ ಅತ್ತಾಗಿಲ್ಲ. ಏನು ರೂಢಿ ಬೇಕಲ್ಲ. ಇಲ್ಲೇ ಇಲ್ಲೇ ಹೇಳ್ತಾನೆ ನೋಡಿ, ಇಲ್ಲಿ ಸೌದತ್ತಿಯಾಗ ಒಬ್ಬ ತಪ್ಲಾ ತಿಂತಾನಂತ ಬರೀ ನೋಡಿದ್ರೇನು ಕೇಳಿದ್ರೆ ಇದ್ರಾಗ ಕೊಟ್ಟಿದ್ರ ಅವನು. ಅವ್ನು ಊಟ ಏನು ಕೂಡೋದು ತಿನ್ನೋದೇ ಇಲ್ಲ. ಅವನು ಮತ್ತೆ ಗೌಂಡಿ ಕೆಲಸ ಮಾಡ್ತಾನವ. ಮಂಗ್ಯ ಏನ್ ತಿಂತಾವಣ ತಿಂತಾನ. ಉಳ್ಕಿದ್ದು ತಿನ್ನಕ್ ಮನಸ್ಸಾಗಬಾರ್ದು ನನಗಂತ. ಬರೇ ತಪ್ಲ ಹರ್ಕೊಂಡು ತಿನ್ನೋದು ಇದನ್ನ ಮಾಡೋದು. ಹಂಗ ಅದನ್ನ ನೋಡ್ಕೊರಿ ಅಂತಿದ್ರು ಅಜ್ಜವ್ರು. ಮಂಗ್ಯ ಏನ್ ತಿಂತಾವು ಈ ಶರೀರಕ್ಕೂ ಹೋಗ್ತತಿ. ನಾಳೆ ಬರಗಾಲ ಬಿದ್ರು ಸುಧಾ ಗಿಡಗಂಟೆಗಳೆಲ್ಲ ಇರ್ತಾವ, ಅವ್ನು ಹರ್ಕೊಂಡ್ ತಿಂದು ಬದುಕಾಕ ಬರ್ತೈತೆ. ಏನು ನಾವು ಹಿಂಗೆ ಇರ್ತೇವೆ ಅಂತ ನೀವು ತಿಳ್ಕೊಂಡಿದ್ದೀರಿ. ನಾವು ಗಡ್ನಾಡ್ನವರು ಕಾಯಂ ಕಾಕ ಮಳೆ ಆಕತಿ ಮರೀರ್ ನೀವು ಅಂದ್ರೆ ಒಮ್ಮೆಲೋ ಬರೋದನ ಅದ ಲೌಕಿ ಬರೋದು ಬಿದ್ದೈತಿ ಅಂತಿದ್ರಲ್ಲ, ಅಂಥದ್ರಾಗ ಮಂಗ್ಯ ತಿಂದದ್ ನೋಡ್ಕೊರಿ, ಅದನ್ನ ರೂಢಿ ಮಾಡ್ಕೊಂಡು ಬದುಕಾಕ ಬರ್ತೈತಿ. ಎದಕ್ಕೆ ಬದುಕಿಸ್ಬೇಕಾಗೈತಿ? ನಮ್ಮನ್ನು ನಾವು ತಿಳ್ಕೊಳ್ಸೋ ತತ್ವಜ್ಞಾನದ ಪ್ರಾಪ್ತಿಗಾಗಿ ಬದುಕುವುದಕ್ಕಾಗಿ ಅದಕ್ಕೆ ಏನಾದ್ರು ಹಾಕಣ್ಣ ಹಾಕು, ಇಲ್ಲ ಅಂದ್ರೆ ತಿನ್ನೋದಕ್ಕಾಗಿ ಬದುಕುವುದು. ಎಷ್ಟು ಜನ್ಮ ಹುಟ್ಟಿ ತಿಂದಿ, ಎಲ್ಲಿ ಉಳಿದೈತಿ ಹಂಗಾರೆ? ಉಂಡದ್ದು ಹುಟ್ಟುದು ಎಲ್ಲಿ ಇಟ್ಟಿ ಹಂಗಾರೆ? ಎಲ್ಲಿ ಹೋತಿ? ಎಲ್ಲ ಬರೋ ವಿಷಯ ತಿಂದದ್ದು ಏ ರಗಡ್ ಉಂಡೇವು ನಾವು, ಎಲ್ಲಿ ಹೋಗ್ತದೆ ಆ ಭೋಗ? ಎಲ್ಲಿ ಹೋಗ್ತದೆ? ಅಜ್ಜಾರಿದ್ದಾಗ ಅಂಥದ್ದನ್ನು ನಾವು ಕಂಡಿಲ್ಲ. ನಾನ ಹೇಳ್ತೇನೆ, ಅಂಥ ಭೋಗ ನಾವು ಎಷ್ಟು ಜನ್ಮದಾಗೂ ಸಿಗುದಿಲ್ಲ ನಮ್ಗೆ. ಅಂಥ ರಾಜಭೋಗ ಅದು. ಉಣಿಸಿ ಉಣಿಸಿ ನಮಗೆ ಇದನ್ನು ಮಾಡಿದರು. ಅದು ಎಲ್ಲಿ ಹೋಯ್ತು? ಅಜ್ಜವರು ಅವ್ರ ಸನ್ನಿಧಾನಗಳು ಎಲ್ಲ ಗೊತ್ತಿತ್ತು, ದೊಡ್ಡ ಎಲ್ಲ ಥರದ ಅನುಕೂಲ. ಇವತ್ತಿದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಖಾಲಿ ಮಾಡಿಬಿಡಂತಿದ್ರು, ಹಂಚಿಬಿಡೋದು. ಹಂಗಾರೆ ಏನಾರು ನಾಳೆ ನಾಳೆ ಪಜ್ಜರ ಎಲ್ಲ ಏನು ನಾಳೆಗೆ ಇಡಬೇಡ, ಸಾಲದ ಇಡಬೇಡ, ಹೇಳ್ಯಾರ ಸಾಲ ಮಾಡಬೇಡ, ಇದನ್ನು ಮಾಡಕ್ಕೆ ಹೋಗ್ಬೇಡ. ಶರೀರ ಚರಿತಾರ್ಥ ನಡೆಯುವ ನಡೀತದೆ. ನಿಷ್ಠೆಯಿಂದ ನೀ ಅಭ್ಯಾಸದಾಗ ಕೊಡೋದು ನೋಡೋದು ವ್ಯವಸ್ಥಿತವಾಗಿ ನಡೀತದೆ. ಎಷ್ಟು ಮಂದಿ ಗಟ್ಟಿ ಹಾಕಿರಿ ನೀವು, ಗಟ್ಟಿ ತೊಡಗಿರಿ ಅಂತಿದ್ರು ಅಜ್ಜವ್ರು. ಏನು ಉಣ್ತೀರಿ ಏನು ತಿಂತೀರಿ ಅದನ್ನೆಲ್ಲ ಒದಗಿಸ್ತೇನೆ, ಒದಗಿಸಲಿಲ್ಲ ಅಂದ್ರೆ ನಾಲಿಗೆ ಕಿತ್ತು ಅಂಗಳಕ್ಕೆ ಹೋಗಿದ್ದೇನೆ ಅಂತಿದ್ರು ಅಜ್ಜವ್ರು. ನೀವೊಂದು ನಿಷ್ಠೆಯಿಂದ ತೊಡಗಿ, ಅವ್ರ ಮಾತಿನ ಮೇಲೆ ನಂಬಿಕೆ ಬೇಕಲ್ಲ. ಒಟ್ಟು ಸಣ್ಣದವ್ರು ಈ ಮಕ್ಕಳು ಅವನ ಮೆಟ್ಟಿಗೆ ಎತ್ತಿಂದ ಕೊಟ್ಟು ಕೈ ಗುಟ್ಗ ಕಾಲು ಗುಟ್ಗ ಬಂದ್ಮ್ಯಾಗ ಅಪ್ಪ ನಾನು ನೀನು ಹೇಳ್ದಂಗೆ ನಿನ್ ಕೂಡ ಬರ್ತೀನಿ, ಅವು ಕೈ ಗುಟ್ಕ ಕಾಲು ಗುಟ್ಕ ಬರುವಾಗ ನೀನು ಹೋಗಿ ಗುಟ್ಟಕೊಂಡಿರ್ತೈತೆ, ಹೋಗಿ ಬಿಡ್ತೈತ್ರಿ. ಯಾವ ಹೊತ್ನ್ಯಾಗ ಈ ಶರೀರ ನಿಮ್ಮದಲ್ಲ, ಯಾವ ಹೊತ್ನ್ಯಾಗ ಸ್ಥಿರವಾದದ್ದಲ್ಲ ಇದು, ನಂಬಕ್ ಹೋಗ್ಬೇಡ ನೀವು. ಇದನ್ನು ನಂಬಿದ್ರೆ ಎಲ್ಲಿ ಒಯ್ದೈತಿ ನಾವು? ಇದನ್ನು ನಂಬಿ ನಾವು ಸುಖ ಹೊಂದ್ಬೇಕನ್ನೋರೆಲ್ಲರೂ ಮೊಸಳಿ ಡುಬ್ಬದ ಮ್ಯಾಗ ಕುಂತ ನದಿ ದಾಟಿದಂಗೆ. ಈ ಶರೀರವನ್ನು ನಂಬಿಕೊಂಡು ನಾವು ನದಿ ದಾಟ್ಬೇಕಂದ್ರೆ ಮೊಸಳಿ ಡುಬ್ಬದ ಮ್ಯಾಗ ಕುಂತ ನದಿ ದಾಟಿದಂಗೆ. ಈ ಶರೀರ ಹಿಡ್ಕೊಂಡು ನಾವು ಮುಕ್ತಿ ಹೊಂದ್ಬೇಕಂದ್ರೆ ಸಾಧ್ಯ ಇಲ್ಲ. ಯಾವ ಹೊತ್ತಿನಾಗ ಕೈ ಕೊಡ್ತೈತಿ ನಂಬದಿರು ಮೆಚ್ಚದಿರು ಸ್ಥಿರವಲ್ಲೋ ಈ ಕಾಯ. ಅಸ್ಥಿರವಾದದ್ದನ್ನು ನಂಬಬೇಡ ನೀವು. ನಿಮ್ಮನ್ನು ನೀವು ನಂಬ್ರಿ, ನಿಮ್ಮಲ್ಲಿ ನಿಮಗೆ ವಿಶ್ವಾಸ ಇರಲಿ, ಆತ್ಮಾವಲಂಬಿಗಳಾಗಿರಿ. ಈ ತೋರಿಕೆ ವಸ್ತುಗಳ ಅವಲಂಬನ ಮಾಡ ಯಾವ ವ್ಯಕ್ತಿಯನ್ನ ಯಾವುದೇ ವಸ್ತುವನ್ನು ಅವಲಂಬನ ಮಾಡಕ್ಕೆ ಹೋಗಬಾರ್ದು. ಅವಲಂಬನ ಮಾಡಿದವರು ಏನಾಗಿದೆ? ಮೊದಲಾದ್ರ ಅಭ್ಯಾಸ ಬೇಕಲ್ಲ, ಇದನ್ನು ಅವಲಂಬನ ಮಾಡಲು ಇರುವಂಥ ಅಭ್ಯಾಸ ಅನ್ನೋದು. ಯಾವ ಉಪಾಧಿಗಳ ಅವಲಂಬನ ಮಾಡಲೇ ನಮಗಿದು ಅನುಭವ ಬರ್ತದೆ. ಅದನ್ನು ಅವಲಂಬಿಸಿಕೊಂಡಿಲ್ಲ, ಅದು ನಿಜವಾದ ಸುಖ ಶಾಂತಿ ಅಂತ. ಜಗತ್ತಿನ ತೋರಿಕೆ ವಸ್ತುಗಳನ್ನು ಅವಲಂಬಿಸಿಕೊಂಡಿಲ್ಲ, ಅದಕ್ಕೆ ಅವರ ಅವಶ್ಯಕತೆ ಇಲ್ಲ. ಅದನ್ನು ಅವರು ಹೊಂದಿದ್ರು ಮಹಾತ್ಮ. ಅವರಂತೆ ನಾವು ಅದನ್ನು ಅವಲಂಬನೆ ಮಾಡುವುದು ಒಮ್ಮೆಲೆ ಬಿಡುವುದು ಕಠಿಣ ಐತಿ. ಕ್ರಮೇಣ ಮೆಲ್ಲ ಮೆಲ್ಲನೆ ಅದನ್ನು ಅಳವಡಿಸ್ಕೋಬೇಕಾಗಿ ಒಳಸರಿಯುತ್ತ ಅದರಿಂದ ಹಿಂದಕ್ಕೆ ಸರ್ಕೊಂಡು ಅದನ್ನು ಅನುಭವ ಮಾಡ್ಕೊತೀವಿ. ಅದಕ್ಕಾಗಿ ಅಪ್ಪ ಅವ್ರು ಮಾತಾಡಲಿ, ನಾವು ಹಂಗೆ ಮಾತಾಡೋದು ಟೈಮ್ ಎಲ್ಲ ವೇಳೆ ಹೋಗ್ತದೆ, ಅವ್ರು ಕುಂದಿರ್ಸ್ಕೊಂಡು ಮಾತಾಡೋದು. ಅದಕ್ಕೆ ನನಗೆ ಇಲ್ಲಿಯವರೆಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಈ ಶಿವಗ್ರಾಮದ ಸದ್ಭಕ್ತ ಮಂಡಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು.
ಅಧ್ಯಾತ್ಮ.